ಕುಸ್ಮಂಡ್ ಬುದ್ಧಿವರ್ತಕಂ. ಎಸ್, ಕುಸ್ಮಾಂಡ ಅಂದ್ರೆ ಕುಂಬಳಕಾಯಿ, ಬುದ್ಧಿವರ್ತಕಂ ಅಂದ್ರೆ ಕುಂಬಳಕಾಯಿ ತಿಂದ್ರೆ ಬುದ್ಧಿ ಬೆಳೀತದೆ ಅಂತ ಹೇಳ್ತಾರೆ ಸಂಸ್ಕೃತ ಶಬ್ದ. Okay ladies and gentle guys, welcome to my channel taste of ಉಪಹಾರದಲ್ಲಿ ನಿಮಗೆ ಸ್ವಾಗತವಿದೆ. ನಾನು ಸುರೇಶ್ ಶೆಟ್ಟಿ, ನಿಮಗೋಸ್ಕರ ತಗೊಂಡ್ಬಂದಿರೋದು ಇವತ್ತು ಕುಂಬಳಕಾಯಿ ಪಲ್ಯ ಫ್ರೈ. ಕುಂಬಳಕಾಯಿ ಫ್ರೈ ಹೇಗೆ ಮಾಡುವುದು? ಸೊ ಹೋಟ್ಲ್ಗೋಸ್ಕರ ಇವತ್ತು ಮತ್ತು ಸಾಯಂಕಾಲ ರಾತ್ರಿ ಊಟಕ್ಕೆ ಡಿನ್ನರ್ಗೆ ಕುಂಬಳಕಾಯಿ ಫ್ರೈ. ನಾನು ನಿಮಗೋಸ್ಕರ ಮನೆಯವರು ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡವ್ರಿಗೆ ಚಿಕ್ಕದಾಗಿ ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟು ಕುಂಬಳಕಾಯಿನ ಪ್ರದೀಪನ್ ಸಿಪ್ಪೆ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ನಾನು ನಿಮ್ಮ ಮನೆಯವ್ರಿಗೋಸ್ಕರ ಚಿಕ್ಕದಾಗಿ ಅರ್ಧ ಕುಂಬಳಕಾಯಿ ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ, ಹಸಿ ಕಡಲೆ ಬೀಜ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ನೈಸಾಗಿ ಕಟ್ ಮಾಡಿ ಇಟ್ಕೊಂಡು ಉಪ್ಪು ಮತ್ತು ಚಿಲ್ಲಿ ಪೌಡರ್, ಮೆಣಸಿನ ಪುಡಿ, ಮೆಣಸು ಮತ್ತು ಎಳ್ಳು ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ, ನಾಲ್ಕು ಮೆಣಸಿನಕಾಯಿ ತುಂಡುಗಳು ಮತ್ತು ಕರಿಬೇವಿನ ಸೊಪ್ಪು, ಇಷ್ಟೊಂದನ್ನು ಆರ್ಗನೈಸ್ ಮಾಡಿಟ್ಕೊಂಡು ಈಗ ನಾನು ಫಸ್ಟ್ ಸ್ಟಾರ್ಟ್ ಮಾಡುವುದು ಎಳ್ಳನ್ನು ಹುರ್ಕೊಬೇಕು. ಹೌದು, ಒಂದು ಬಾಣಲಿಯನ್ನು ಇಟ್ಟು ಸ್ವಲ್ಪ ಬೆಚ್ಚಗಾದ ನಂತರ ಎಳ್ಳನ್ನು ಹಾಕಿ ಸುಮ್ಮನೆ ಹಂಗೆ ಬೆಚ್ಚ ಮಾಡಿ ಎತ್ಕೊಂಬಿಡಿ. ಯಾಕೆಂದ್ರೆ ಜಾಸ್ತಿ ಹುರಿದ್ರೆ ಸೀದೋಗ್ಬಿಡ್ತವೆ, ಎಳ್ಳು ಸೀಸಬಾರದು. ಹಾಕಿದ ತಕ್ಷಣ ಅದು ಚಿಟ ಚಿಟ ಅನ್ನುತ್ತಾ ಇದೆ. ಆಯ್ತು, ಈಗ ಇದನ್ನ ಬೇರೆ ಕಡೆ ಬದಲಾಯಿಸಿದ್ರೆ ಎಳ್ಳು ಈಗ ಹದವಾಗಿ ರೆಡಿಯಾಗಿದೆ. ಒಂದು ಪಾತ್ರೆಗೆ ಹಾಕ್ಬಿಟ್ಟು ಈಗ ಮತ್ತೆ ಬಾಂಡ್ಲಿ ಅದೇ ಬ ಕಡಾಯಿಯನ್ನು ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿ ಈರುಳ್ಳಿಯನ್ನು ಹುರಿದುಕೊಳ್ಳಬೇಕು. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು ಸ್ವಲ್ಪ ಸ್ವಲ್ಪ ನಿಮ್ಮ ಅನುಕೂಲ ತಕ್ಕಂತೆ, ಯಾವುದಿದ್ರೆ ಅದು ಹಾಕಿ, ಯಾವುದಿಲ್ಲ ಅಂದ್ರೆ ಅದನ್ನ ಬಿಟ್ಟುಬಿಡಿ. ಈರುಳ್ಳಿ ತಿನ್ನುವವರು ಈರುಳ್ಳಿ ಹಾಕೊಳ್ಳಿ, ಈರುಳ್ಳಿ ತಿಂದಿರ ಇರೋರು ಬೇಡ, ಮೆಣಸಿನ್ಕಾಯಿ ತಿಂದಿರೋ ತಿನ್ನಬಾರದು ಅನ್ನುವರು ಹಾಕಿಕೊಳ್ಳಬೇಡಿ. ಓಕೆ, ಈಗ ಇದನ್ನ ಸುಮ್ಮನೆ ಹೆಂಗ್ ಹುರ್ಕೊ ಸ್ವಲ್ಪ ಬಾಡಿಸಿಕೊಂಡ್ರೆ ಆಯ್ತು ಮರ, ಇದೇನು ಜಾಸ್ತಿ ಕಷ್ಟಪಡುವಂತಿಲ್ಲ. ಸುಮ್ಮನೆ ಹೀಗೆ ಬಾಡಿಸಿ ಎತ್ತಿದ್ರೆ ಆಯ್ತು. ಕೊಬ್ಬರಿ ನಿಮ್ಮ ಇಷ್ಟಾನುಸಾರ ಬೇಕಾದರೆ ತುರಿ ಹಾಕೊಳ್ಳಿ, ಇಲ್ಲದಿದ್ದರೆ ಬೇಡ. ಕಡಲೆ ಬೀಜ ನಿಮ್ಮ ಇಷ್ಟಾನುಸಾರ ಬೇಕಾದರೆ ಹಾಕಿಕೊಳ್ಳಿ ಹುರಿದು. ಈಗ ಈರುಳ್ಳಿ ಹುರಿದು ಸೈಡ್ ಇಟ್ಕೊಂಡಿದ್ದೀನಿ. ಮತ್ತೆ ಕಡಾಯನ್ನ ಇಟ್ಟು ಅದರಲ್ಲಿ ಎಣ್ಣೆ ಜಾಸ್ತಿ ಹಾಕ್ತಾ ಇದ್ದೀನಿ. ಯಾಕೆ ಅಂದ್ರೆ ಕುಂಬಳಕಾಯಿ ತುಂಡುಗಳನ್ನ ಫ್ರೈ ಮಾಡಿಕೊಳ್ಳಲು. ಎಷ್ಟು ಚಂದ ಪಲ್ಯ ಬರ್ತದೆ ಅಂದ್ರೆ ನೀವು ಖುಷಿ ಪಡಬೇಕು, ಅಷ್ಟು ಚಂದ ಆಗುತ್ತೆ ಮಾರ್ರೆ. ಇದಕ್ಕೆ ಮುಂಚೆ ಮೂರ್ ಸಲ ವಿಡಿಯೋ ಹಾಕಿದ್ದೀನಿ, ಬಟ್ ಅದಕ್ಕೆ ಅಷ್ಟೊಂದು ವ್ಯೂಸ್ ಬರಲಿಲ್ಲ. ಮತ್ತೊಮ್ಮೆ ವಿಡಿಯೋ ತರಬೇಕು ಅಂತ ತಗೊಬಂದಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸ್ವಲ್ಪ ಒಂದು ಹತ್ತು ಕಾಳು ಹತ್ತು ತುಂಡುಗಳನ್ನು ಹಾಕಿ ಹುರಿದುಕೊಳ್ಳಬೇಕು. ಒಮ್ಮೆಲೆ ಹಾಕಿದರೆ ಎಣ್ಣೆ ಮೇಲೆ ಬರ್ತದೆ ಮಾರಾಯ, ನೀವು ಆ ಕೆಲಸ ಮಾಡಬೇಡಿ. ನಾನಿಲ್ಲಿ ಎಣ್ಣೆಯಲ್ಲಿ ಹಾಕಿದ್ನಲ್ಲ, ಪ್ರದೀಪ ನನಗೆ ಕರೆದ, ಮಾಮ ಒಂದು ನಾಯಿಗೆ ಡಬ್ಬ ಸಿಕ್ಕಾಕೊಂಡಿದ್ದೆ ಮೂತಿಗೆ ಬಿಡಿಸುವ ಬಾ ಅಂತ. ಆದ್ರಿಂದ ನಾನು ಹೋದೆ, ಎರಡು ಕಿಲೋಮೀಟರ್ ಹೋದೆ, ಸಿಗಲಿಲ್ಲ. ಅದು ಏನಾಯ್ತು, ಮತ್ತು ಪ್ರದೀಪನು ಹೋಟ್ಲ್ಗೋಸ್ಕರ ಉರಿತಾ ಇದ್ದಲ್ಲ ಫ್ರೈ, ಅದರಲ್ಲೇ ತೋರಿಸಿದ್ರಾಯ್ತು. ಈಗ ಎಂತ ಮಾರ್ರೆ, ನಾಯಿಯೂ ಸಿಗಲಿಲ್ಲ, ಕೆಲಸನೂ ಹೋಯ್ತು. ಬಟ್ ಓಕೆ, ಈಗ ಒಳ್ಳೆ ಗೋಲ್ಡನ್ ಕಲರ್ ಬರುವ ಹಾಗೆ ಹುರಿದುಕೊಳ್ಳಿ.
ಈ ರೀತಿ ಗೋಲ್ಡನ್ ಕಲರ್ ಬಂದ ನಂತರ ಇದನ್ನ ಸೈಡ್ಗೆ ಇಟ್ಕೊಂಡು ಈಗ ಮಿಕ್ಸ್ ಆರಂಭಿಸುವ. ನಾವು ಈರುಳ್ಳಿ ಹುರಿದಿಟ್ಕೊಂಡಿದ್ವಲ್ಲ, ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ, ಉಪ್ಪು ಮತ್ತು ಚಿಲ್ಲಿ ಪೌಡರ್ ಸ್ವಲ್ಪ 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 ಈರುಳ್ಳಿ, ಸ್ವಲ್ಪ ಹುರಿದಿಟ್ಕೊಂಡಿರುವ ಏನು ಕುಂಬಳಕಾಯಿ ತುಂಡುಗಳು ಮತ್ತು ಎಳ್ಳು, ಉಪ್ಪು, ಚಿಲ್ಲಿ ಪೌಡರ್ ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ಒಳ್ಳೆ ಅದ್ಭುತವಾದ ಪಲ್ಯ ರೆಡಿ. ಕೊಬ್ಬರಿ ತುರಿ ನಿಮ್ಮ ಇಷ್ಟ, ಕೊಬ್ಬರಿ ತುರಿ ಬೇಕಾ ಹಾಕಿಕೊಳ್ಳಿ, ಕೊಬ್ಬರಿ ತುರಿ ಬೇಡ ಅನ್ನೋರು ಕಡಲೆ ಬೀಜ ಹುರಿದು ಮತ್ತೆ ಪುಡಿ ಮಾಡಿ ಹಾಕಿ, ಬೇಡ ಅನ್ನೋರು ಹಾಗೆ ತಿನ್ನಿ, ನಿಮ್ಮ ಅನುಕೂಲ. ನಮಗೇನು ಒಳ್ಳೆ ರೆಸಿಪಿ ತೋರಿಸುವುದಷ್ಟೇ ನಮ್ಮ ಕೆಲಸ, ಹೇಗೆ ಮಾಡಿ ತಿನ್ಬೇಕು ಅದು ನಿಮ್ಮ ಕೆಲಸ, ಆಯ್ತಲ್ಲ? ಹೀಗೆ ಚೆನ್ನಾಗಿ ಕಲಸಿಕೊಟ್ರೆ ಆಯ್ತು ಮರೆ. ಒಳ್ಳೆ ಪಲ್ಯ ಅಂದ್ರೆ ಕುಂಬಳಕಾಯಿ ಪಲ್ಯ ಇದಲ್ಲ, ಒಳ್ಳೆ ರೆಡಿ ಆಯ್ತು. ಈಗ ಆ ಮಂಗಳೂರು ಕಡೆಯವರು ಕುಂಬಳಕಾಯಿಗೆ ಏನಂತಾರೆ ನಂಗೆ ಗೊತ್ತಿಲ್ಲ ಮರೆ, ದಯವಿಟ್ಟು ಕಾಮೆಂಟ್ ಮಾಡಿ ಅಲ್ಲ, ಕಾಮೆಂಟ್ ಮಾಡಿ ಮಂಗಳೂರಲ್ಲಿ ಕುಂಬಳಕಾಯಿಗೆ ಏನಂತಾರೆ, ಈ ಕುಂಬಳಕಾಯಿ ಫ್ರೈಗೆ ಏನಂತಾರೆ. ಈಗ ಅದ್ಭುತವಾದ ಪಲ್ಯ ರೆಡಿ ಆಯ್ತಲ್ಲ. ಈಗ ಪುಲ್ಕ ಮಾಡಿಕೊಳ್ಳಬೇಕು. ಆಶೀರ್ವಾದ್ ಆಟದಿಂದ, ಆಶೀರ್ವಾದ್ ಚಕ್ಕಿ ಆಟದಿಂದ ಪುಲ್ಕ ಮಾಡುವ. ಅಮೆಝಾನಲ್ಲಿ ಬುಕ್ ಮಾಡಿದ್ದು ಡಿಸ್ಕೌಂಟಲ್ಲಿ ಬರುತ್ತೆ, ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಅಮೆಝಾನ್ ಆಟ ಮತ್ತು ಮೈಕ್ ಎರಡದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬುಕ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ತಂದು ಕೊಡ್ತಾರೆ ಡಿಸ್ಕೌಂಟ್ ರೇಟಲ್ಲಿ. ಓಕೆ ಅಲ್ಲ? ಈಗ ಪುಲ್ಕ ತುಂಬ ಅದ್ಭುತ. ಏನು ತೂಟ ಪುಲ್ಕ ಹೇಗೆ ಮಾಡುವುದು? ಪುಲ್ಕ ನೀವು ಹೇಗೆ ಮಾಡ್ತೀರಾ, ನಾನು ಹೇಗೆ ಮಾಡ್ತೀರೋ ನೋಡುವ. ಹಾ ನೋಡುವ, ಇಬ್ಬರು ನೋಡುವ. ಈಗ ಇದು ಒಂದು ಪುಲ್ಕ ಅಲ್ಲ ಫಸ್ಟ್ ಹಾಕಿದ್ದು, ಅದನ್ನು ಸೈಡ್ಗೆ ಇಡುವ. ಈಗ ಮತ್ತೆ ನೀಟಾಗಿ ನಿಮ್ಗೆ ತೋರಿಸಿಕೊಳ್ತೀನಿ. ಫಸ್ಟು ಹೆಂಚ ಮೇಲೆ ಒಂದು ಪುಲ್ಕ, ಒಂದು ರೊಟ್ಟಿಯನ್ನು ಸು ಹಾಕಿದ್ದೀನಿ ಉಜ್ಜಿ. ಈಗ ಇದನ್ನು ಜಾಸ್ತಿ ಬೇಯಿಸುವುದಿಲ್ಲ, ಸುಮ್ಮನೆ ಹಂಗೆ ಅದ್ರ ತ್ಯಾವ ಎಲ್ಲ ಹೋಗಬೇಕು. ರೊಟ್ಟಿ ಮೇಲೆ ತ್ಯಾವ ಇದೆಯಲ್ಲ, ಆ ತ್ಯಾವ ಹೋಗುವವರೆಗೆ ಸುಮ್ಮನೆ ಹಂಗೆ ಮಾಡಿದ್ರೆ ಆಯ್ತು. ಈಗ ಪಲ್ಟಿ ಮಾಡಿದ್ದಾಯ್ತಲ್ಲ, ಈಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇಲ್ಲಿ ನೀವೇನಾದರೂ ಚೆನ್ನಾಗಿ ಬೇಯಿಸಿಲ್ಲ ಅಂದರೆ ಪುಲ್ಕ ಬರೋದಿಲ್ಲ, ಅದು ಟುಲ್ಕ ಆಗ್ಬಿಡುತ್ತೆ. ನಿಮಗೆ ಪುಲ್ಕ ಬೇಕು ಅಂದರೆ ಇಲ್ಲಿ ಚೆನ್ನಾಗಿ ನಿಧಾನಕ್ಕೆ ನೋಡಿ ಹೀಗೆ ಒತ್ತಬೇಕು. ಆಮೇಲೆ ಹೆಂಚು ಎಲ್ಲಿ ಬಿಸಿ ಇರುತ್ತೋ ಆ ಬಿಸಿ ಇರೋ ಕಡೆ ರೋಟಿ ಎಲ್ಲಿ ಬೆಂದಿರೋದಿಲ್ವೋ ಅಲ್ಲಿ ಒತ್ತಬೇಕು. ಬಿಸಿ ಇರೋ ಕಡೆ ಬೇಯ್ದಿರೋ ಇರೋ ರೋಟಿಯನ್ನು ಒತ್ತಬೇಕು. ಈಗ ಈ ಕಡೆ ಚೆನ್ನಾಗಿ ಬೆಂದಿದೆ. ಈಗ ನಾವು ಫಸ್ಟು ಬೇಯಿಸಿಲ್ಲಲ್ಲ, ಅದನ್ನ ಬೆಂಕಿ ಮೇಲೆ ಹಾಕಬೇಕು. ಎರಡೇ ಸಲ ಮಗುಚಬೇಕು, ಮೂರನೇ ಸಲ ಮಗುಚಿದರೆ ನಿಮಗೆ ಪುಲ್ಕ ಆಗೋದಿಲ್ಲ, ಟುಲ್ಕ ಆಗ್ಬಿಡುತ್ತೆ. ಮತ್ತೆ ನಮ್ಗೆ ಹೇಳ್ಬೇಡ್ರಿ ಉಪಹಾರ ಭಟ್ರು ನಮ್ಗೆ ಸರಿಯಾಗಿ ಹೇಳಿಕೊಟ್ಟಿಲ್ಲ ಅಂತ. ಉಪಹಾರ ಭಟ್ರು ಸರಿಯಾಗಿ ಹೇಳ್ಕೊಡ್ತಾ ಇದ್ದಾರೆ, ಕರೆಕ್ಟಾಗಿ ನೋಡಿಕೊಳ್ಳಿ. ನಿಮಗೆ ಚಂದ ಮಾಡ್ಲಿಕ್ಕೆ ಬರಲಿಲ್ಲ ಅಂದ್ರೆ ನೀವು ಬಂದು ನನ್ನ ಮಕ್ಕದ ಮೇಲೆ ಉಗಿಯಬಾರದು, ಆಯ್ತಾ? ಯಾಕೆಂದ್ರೆ ನಾನು ಚಂದ ಮಾಡಿ ತೋರಿಸಿದ್ದೀನಿ ನಿಮ್ಗೆ. ಈಗ ಚಂದ ಮಾಡುವುದು ಬಿಡುವುದು ನಿಮ್ಮ ಇಷ್ಟ. Okay ladies and gentle guys, ವಿಡಿಯೋಗೆ ಲೈಕ್ ಹೊಡೆದು ಕಾಮೆಂಟ್ ಹೊಡೆದು ಶೇರ್ ಮಾಡಿಕೊಳ್ಳಿ. Thank you so much.